Hi hello, welcome back to Vani Abhiruchi YouTube channel. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ನೋಡ್ತಾ ಇರೋ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಮಂಜರಾಬಾದ್ ಕೋಟೆ ತೋರಿಸ್ತಾ ಇದ್ದೀನಿ. ಇದು ಎಲ್ಲಿರೋದು? ಸಕಲೇಶ್ಪುರದಲ್ಲಿ ಇರೋದು ಇದು. ಇದನ್ನು ನಾನು ಸಕಲೇಶ್ಪುರದಿಂದ ಒಂದು 10-12 ಕಿಲೋಮೀಟ್ರ್ ದೂರದಲ್ಲಿದೆ. ಇದು ಮಂಜರಾಬಾದ್ ಕೋಟೆ ಅಂತ ಯಾಕೆ ಹೆಸರು ಅಂದರೆ ಮಂಜು ಬೀಳ್ತಾ ಇತ್ತಂತೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಮಂಜು ಬೀಳ್ತಾ ಇತ್ತು. ಸೊ ಹಾಗಾಗಿ ಇದು ಸೈನಿಕರಿಗೋಸ್ಕರ ಅಂತ ಒಂದು ಕಟ್ಟಿರೋಂಥ ಒಂದು ಜಾಗ ಇದು. ಇದಕ್ಕೆ ನೋಡಿ, ಇದು ಒಂದು 250 ಮೆಟ್ಲಿದೆ ಇದು. ಇದನ್ನು ಮೇಲೆ ಹತ್ಕೊಂಡು ಮೇಲೆ ಹೋಗಬೇಕು. ಈಗ ಹೋದಾಗ ಈ ಥರ ಸೀನ್ ಇರುತ್ತೆ. ಇದೊಂದು ತುಂಬ ಒಂದು ಇಡೀ ಪ್ರಪಂಚದಲ್ಲೇ ಇಲ್ವಂತೆ ಈ ಥರ ಒಂದು ಸ್ಟಾರ್ ಇರೋಂಥ ಒಂದು ಜಾಗ ಅಂದರೆ ಪ್ರಪಂಚಕ್ಕೆ ಇದೇ ಫಸ್ಟ್ ಅಂತ ಇರೋದು. ರಾಜ ಟಿಪ್ಪು ಸುಲ್ತಾನು ಇದನ್ನು ಕಟ್ಟಿರೋ ಅಂಥ ಒಂದು ಕೋಟೆ ನೋಡಿ. ಇದು ನಾವು ಬೇಸಿಗೆಗಾಲದಲ್ಲಿ ರಜಕ್ಕೆ ಅಂತ ನಾವು ಹೋಗಿದ್ವಿ ಮಕ್ಕಳನ್ನ ಕರ್ಕೊಂಡು. ಸೊ ಅವಾಗ ನೋಡಿ ಎಷ್ಟು ಚೆನ್ನಾಗಿದೆ ಕನ್ಸ್ಟ್ರಕ್ಷನ್ ನೋಡಿ ಹೇಗಿದೆ. ಇಷ್ಟು ವರ್ಷದ ಹಿಂದೆ ಅಂದರೆ ಸುಮಾರು 230 ವರ್ಷದ ಮೇಲೆ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ. ಆವಾಗ ಕಲ್ಲಲ್ಲಿ ಕಟ್ಟಿರೋದು, ಕಾಂಕ್ರೀಟ್ ಇಲ್ಲ ಆವಾಗ. ಯಾವ ಥರ ಕಾಂಕ್ರೀಟು ಅಂದರೆ 1792ನೇ ಇಸ್ವಿಲಿ ಕಟ್ಟಿರೋಂಥ ಒಂದು ಗೋಡೆ ಇದು ನೋಡಿ. ಈ ಒಂದು ಸುಣ್ಣ ಮತ್ತು ಕಲ್ಲು ಹಾಕಿ ಅರಿತಿದ್ರಂತೆ, ಅರ್ದು ನುಣ್ಣಗೆ ಮಾಡಿ ಅದನ್ನು ಪೇಸ್ಟ್ ಥರ ಮಾಡಿ ಗಿಲಾವು ಮಾಡ್ತಿದ್ರಂತೆ. ಭಯಂಕರ ಗಟ್ಟಿ ಇದು. ಎಷ್ಟು ಜನ ಬಂದು ಹೋಗ್ತಾರೆ, ಎಷ್ಟು ಸಾವಿರಾರು ಜನ ನೋಡಿರೋಂಥ ಜಾಗ ನೋಡಿ ಎಷ್ಟು ಚೆನ್ನಾಗಿದೆ. ಆರ್ಚ್ಗಳು ನೋಡಿ. ಇಲ್ಲೆಲ್ಲ ಇದು ಉಗ್ರಾಣ ಥರ ಯೂಸ್ ಮಾಡ್ತಾಯಿದ್ರಂತೆ. ಅಂದರೆ ಮದ್ದುಗುಂಡುಗಳನ್ನ ಶೇಖರಣೆ ಮಾಡ್ತಾಯಿದ್ರಂತೆ, ಮತ್ತು ಊಟ ಅವರಿಗೆ ದವಸ ಧಾನ್ಯಗಳನ್ನೆಲ್ಲ ಇಟ್ಕೊತಾ ಇದ್ರಂತೆ. ಇಲ್ಲಿ ಸೈನಿಕರಿಗೆ ಉಳ್ಕೊಳ್ಳೋದಕ್ಕೆ ಅಂತ ಮಾಡಿರೋಂಥ ಒಂದು ಕೋಟೆ ಇದು ನೋಡಿ, ರಕ್ಷಣಾ ಕೋಟೆ ಇದು ನೋಡಿ. ಎಷ್ಟು ಚೆನ್ನಾಗಿದೆ ಈ ಕೋಟೆ. ಒಳಗಡೆ ಎಲ್ಲ ಕತ್ಲು, ಏನೂ ಇಲ್ಲ. ಮೋಸ್ಟ್ಲಿ ದೀಪ ಥರ ಎಲ್ಲ ಯೂಸ್ ಮಾಡ್ತಿದ್ರು ಅವಾಗೆಲ್ಲ. ಹಾಗಾಗಿ ನೋಡಿ, ಇದೊಂದು ಒಂದು ಪ್ಲಸ್ ಆಕೃತಿಲಿ ಒಂದು ಬಾವಿ ಇದೆ ಮಧ್ಯದಲ್ಲಿ. ಅದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಕೆಳಗೆ ಇಳಿದು ಹೋಗ್ಬೋದು, ಸ್ಟೆಪ್ಸ್ ಇದೆ ನೋಡಿ. ಯಾವ ಥರ ಕಟ್ಟಿದ್ದಾರೆ ಅನ್ನೋದೇ ಅದೊಂದು ಇದು. ಇಟ್ಟಿಗೆ ಅಷ್ಟು ಗಟ್ಟಿಯಾಗಿರೋಂಥ ಇಟ್ಟಿಗೆಗಳದು ನೋಡಿ. ಇದು ಸುತ್ತಾಕ ಇರೋಂಥದ್ದು ಸ್ಟಾರ್ ಥರ ಇದೆ ನೋಡಿ. ಪ್ರತಿಯೊಂದು ದಿಕ್ಕುಗಳು ನೋಡಿ, ಇದೊಂದು ಮೂಲೆ, ಇದು ಒಂದು ಮೂಲೆ, ಸ್ಟಾರ್ ಥರ, ಮಧ್ಯದಲ್ಲಿ ಪ್ಲಸ್ ಥರ ಒಂದು ಬಾವಿ. ತುಂಬ ಚೆನ್ನಾಗಿದೆ ಇದು. ಅದೇ ವರ್ಲ್ಡ್ ಫೇಮಸ್ ಅಂತ ಹೇಳ್ತಾರೆ ನೋಡಿ, ಹಾಗೆ ಅಷ್ಟು ಚೆನ್ನಾಗಿದೆ ಇದು ಅಂತ ಜಾಗ. ಇದೊಂದು ರಾಜಮಾರ್ಗ, ಇಲ್ಲೊಂದು ಗುಹೆ ಇದೆ. ಇಲ್ಲಿ ಮೈಸೂರಿಗೆ ಇಲ್ಲಿ ಹೋಗೋದಕ್ಕೆ ಒಂದು ಮಾರ್ಗ ಇತ್ತಂತೆ. ಅಂದರೆ ರಾಜರು ಅಲ್ಲಿಂದ ಬರಲಿಕ್ಕೆ ಅಥವಾ ಇಲ್ಲಿಂದ ಹೋಗೋದಕ್ಕೆ, ಗುಪ್ತಾಚರರು ಓಡಾಡಲಿಕ್ಕೆ ಅಂತ ಇಟ್ಕೊಂಡಿರೋಂಥ ಒಂದು ಜಾಗ ಇರ್ಬೋದು ಇದು. ಸೊ ಇದನ್ನು ಇವಾಗ ಕ್ಲೋಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಈ ಜಾಗ ಕೂಡ ನೋಡಿ ಹೇಗಿದೆ ನೋಡಿ ಅಲ್ವಾ. ತುಂಬ ಚೆನ್ನಾಗಿ, ಅಂದರೆ ಚೆನ್ನಾಗಿದೆ ಅನ್ನೋದಕ್ಕಿಂತ ಸೇಫ್ಟಿ. ಅವಾಗಿನ ಒಂದು ರಾಜಮಾರ್ಗ ಹೇಗೆ ಅಲ್ಲಿ ಎಲ್ಲಿ ಮೈಸೂರು ಎಲ್ಲಿ ಸಕಲೇಶ್ಪುರ ಹೇಗೆ ಲಿಂಕ್ ಆಗಿದೆ ನೋಡಿ ಅಲ್ವಾ. ನೋಡಿ ಇದೆಲ್ಲ ಒಂದು ಸ್ಟಾರ್ ಥರ ಇದೆ ನೋಡಿ.
ನಾವು ಮೇಲಿಂದ ಫೋಕಸ್ ಮಾಡಿ ಒಂದು ವ್ಯೂ ಪಾಯಿಂಟಲ್ಲಿ ತೆಗೆದ್ರೆ ಈ ಥರ ಕಾಣ್ತದೆ. ತುಂಬ ಚೆನ್ನಾಗಿದೆ. ಎಲ್ಲ ಜನಗಳು ಅಂದರೆ ಪ್ರೇಕ್ಷಕರು ನೋಡಲಿಕ್ಕೆ ಪ್ರವಾಸಿಗರು ಬರ್ತಾರೆ, ನೋಡ್ತಾರೆ. ತುಂಬ ಚೆನ್ನಾಗಿದೆ. ಸಾವಿರಾರು ಜನ ಬಂದು ಹೋಗೋ ಜಾಗ ಇದು. ಆದರೆ ಇಲ್ಲಿ ಟೈಮಿಂಗ್ಸು 8ರಿಂದ 5 ಗಂಟೆವರೆಗೂ ಮಾತ್ರ. ನೋಡಿ, ಇದು ಬರೀ ಒಬ್ಬ ಸೈನಿಕ ಮಾತ್ರ ಹೋಗುವಂಥ ಜಾಗ ಇದು. ಸಿಂಗಲಾಗಿ ಹೋಗಿ ಅಲ್ಲಿ ಹೊರಗಡೆ ಏನು ಆಗ್ತಾ ಇದೆ ಅನ್ನೋ ನೋಡೋದಕ್ಕೆ, ವೀಕ್ಷಣೆ ಮಾಡೋದಕ್ಕೆ ಜಾಗ ಇರ್ಬೋದು ಮೋಸ್ಟ್ಲಿ ಅದು, ಅಲ್ವಾ? ಅಂದರೆ ಒಂದು ಊರನ್ನು, ಊರಿಗೆ ಜನ ಯಾರು ಬಂದಿದ್ದಾರೆ, ಯಾರು ಹೋಗಿದ್ದಾರೆ ಅಂತ ನೋಡೋದಕ್ಕೆ ಎಲ್ಲ ದಿಕ್ಕುಗಳಲ್ಲೂ ಇದೆ ಇದು, ಆ ಥರ ಪ್ಲೇಸು. ಆದರೆ ಸಿಂಗಲ್ ಒಬ್ಬ ಸೈನಿಕ ಮಾತ್ರ ಹೋಗುವಂಥ ಒಂದು ಜಾಗ. ಮೋಸ್ಟ್ಲಿ ಅಲ್ಲೇ ನೋಡಿಬಿಟ್ಟು ಆ ಕಂಡಿಲ್ ನೋಡಿ ಅಲ್ಲೇ ಮಲ್ಕೊತಿದ್ದ ಅನಿಸುತ್ತೆ. ನೋಡಿ, ಈ ಥರ ಎಲ್ಲ ಕನ್ಸ್ಟ್ರಕ್ಷನ್ ಇದೆ, ತುಂಬ ಚೆನ್ನಾಗಿದೆ. ಒಂದು ಸಲ ಬಂದು ನೋಡ್ಬೋದು. ಇದೊಂದು ಇನ್ನೊಂದು ರಾಜಮಾರ್ಗ ಇದೆ, ಇದು ಕೂಡ ಶ್ರೀರಂಗಪಟ್ಟಣ ಅಥವಾ ಮೈಸೂರಿಗೆ ಹೋಗುವಂಥ ಜಾಗ ಅನಿಸುತ್ತೆ. ಇದನ್ನು ಕೂಡ ಇವಾಗ ಕ್ಲೋಸ್ ಮಾಡಿದ್ದಾರೆ. ಸೊ ಎಲ್ಲ ಕಡೆಯೂ ಇದೆ ನೋಡಿ, ಎಲ್ಲರೂ ಫೋಟೋ ತೆಕ್ಕೊಳ್ಳೋದಾಗಲಿ ಇನ್ನೊಂದೆಲ್ಲ ಮಾಡ್ತಿದ್ದಾರೆ. ಬಟ್ ಹಾನಿ ಮಾಡಬಾರ್ದು ಅಷ್ಟೇ. ಏನಪ್ಪ ಅಂದರೆ ಹಾನಿ ಮಾಡದೇ ಇದ್ದರೆ ಇನ್ನೂ ಸಾವಿರಾರು ವರ್ಷ ಇದು ಚೆನ್ನಾಗಿರುತ್ತೆ ಅಲ್ವಾ? ಈ ಒಂದು ವಿಡಿಯೋ ನಾನು ಮಾಡಿರೋದು ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೂಡ ಬಂದು ನೋಡಿ. ನೋಡಿ, ಹೊರಗಡೆ ಒಂದು ಊರು ಅಂದರೆ ಸಕಲೇಶ್ಪುರ ಟೌನ್ ಕಾಣ್ತಾ ಇದೆ ಇಲ್ಲಿಂದ. ಇದು ತುಂಬ ಹೈಟಲ್ಲಿದೆ. ಇದು ಮಂಜರಾಬಾದ್ ಕೋಟೆ ಸ್ವಲ್ಪ ಹೈಟಲ್ಲಿದೆ. ಸಮುದ್ರದಿಂದ 3000 ಚಿಲ್ಲರೆ ಅಡಿ ಹೈಟಲ್ಲಿದೆ, ಅದು ಬೇರೆ ವಿಚಾರ, ಅದು ಬಿಟ್ಟಾಕಿ. ಆದರೆ ಸಕಲೇಶ್ಪುರದ ಊರಿಗಿಂತನೂ ತುಂಬ ಹೈಟಲ್ಲಿದೆ, ಚೆನ್ನಾಗಿ ಕಾಣ್ತಾ ಇದೆ. ವ್ಯೂ ಪಾಯಿಂಟು ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇವಾಗಲೇ ಬೇಸಿಗೆಗಾಲದಲ್ಲಿ ಇಷ್ಟು ಗ್ರೀನಿಶ್ ಆಗಿದೆ, ಇನ್ನು ಮಳೆಗಾಲದಲ್ಲಿ ನೀವು ಬಂದರೆ ಅದು ನೋಡೋಕ್ಕೆ ಅಸಾಧ್ಯ. ಬಟ್ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ, ಏಕೆಂದರೆ ಜಾರ್ತದೆ ಎಲ್ಲ. ಎಲ್ಲ ಮೇಲೆ ನಿಂತ್ಕೊಂಡು ಕೆಳ ನಿಂತ್ಕೊಂಡು ಫೋಟೋ ಗಿಟೋ ಎಲ್ಲ ತೊಗೊಂತಿರ್ತಾರೆ. ಬಟ್ ಸ್ವಲ್ಪ ಡೇಂಜರ್ ಪ್ಲೇಸ್ ಇದು, ಅದು ಅರ್ಥ ಆಗಬೇಕು. ಅದಕ್ಕೋಸ್ಕರ ಸೆಕ್ಯೂರಿಟಿ 5 ಗಂಟೆ ಮೇಲೆ ಇಲ್ಲಿ ಯಾರನ್ನೂ ಇರಲಿಕ್ಕೆ ಬಿಡೋದಿಲ್ಲ, ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಡ್ತಾರೆ ಹೊರಗಡೆ, ಒಬ್ರನ್ನೂ ಕೂಡ ಇಲ್ಲಿ ಇರ್ಲಿಕ್ಕೆ ಬಿಡೋದಿಲ್ಲ. ನೋಡಿ ಹೇಗೆ ಕಾಣ್ತಾ ಇದೆ ಅಲ್ವಾ ಆ ಒಂದು ವ್ಯೂ ಪಾಯಿಂಟು. ಜನ ಬರ್ತಾನೆ ಇರ್ತಾರೆ, ರಜಾ ಆಗಿರೋದ್ರಿಂದ. ನೋಡಿ ಆ ಒಂದು ಸ್ಟಾರು ಮತ್ತು ಆ ಒಂದು ಪ್ಲಸ್ ಪಾಯಿಂಟು, ಆ ಒಂದು ಗುಹೆ, ರಾಜಮಾರ್ಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ವಿಡಿಯೋದಲ್ಲಿ ಚೆನ್ನಾಗಿ ಬರ್ತದೆ, ಮೇಲ್ಗಡೆಯಿಂದ ಫೋಕಸ್ ಮಾಡಿ ಫೋಟೋ ತೆಗೆದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ವಾ? ನೋಡಿ ಎಲ್ಲ ಜನ ಬರ್ತಾ ಇದ್ದಾರೆ. ಹಾಗೆ ಇವಾಗ 5 ಗಂಟೆ ಆಯಿತು. ಸೊ ವಿಶಿಲ್ ಹಾಕ್ತಾ ಇದ್ದಾರೆ ಬನ್ನಿ ಅಂತ. ನೋಡಿ ನೋಡಿ ಎಲ್ಲರಿಗೂ ಬನ್ನಿ ಅಂತ. 5 ಗಂಟೆ ಮೇಲೆ 5 ನಿಮಿಷ ಕೂಡ ಇರ್ಲಿಕ್ಕೆ ಬಿಡಲ್ಲ, ಮತ್ತು ಯಾರಿಗೂ ಕೂಡ ಬಿಡಲ್ಲ ಒಳಗೆ. 5 ಗಂಟೆ ಆದಮೇಲೆ ಎಲ್ಲರನ್ನೂ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಮತ್ತು ಅಲ್ಲಿ ಕೆಳಗಡೆ ಕೂಡ ಕ್ಲೋಸ್ ಮಾಡಿರ್ತಾರೆ ಗೇಟು. 5 ಗಂಟೆ ಒಳಗೆ ಯಾರಿಗೂ ನೋಡ್ಕೊಂಡು ಬರೋಕ್ಕಾಗಲ್ಲ ಅಂತ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ.
ಎಲ್ಲರೂ ಫೋಟೋಗಳು ತಿಕ್ಕೊಳ್ಳೋದಾಗಲಿ ಇನ್ನೊಂದೆಲ್ಲ ಮಾಡ್ಕೊತಿರ್ತಾರೆ, ಅದು ಅವ್ರವ್ರ ಲೈಕು. ಈ ಮಂಜರಾಬಾದ್ ಕೋಟೆ ತುಂಬ ಚೆನ್ನಾಗಿದೆ. ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಟಿಪ್ಪು ಕಟ್ಟಿರೋ ಅಂಥ ಸೈನಿಕರಿಗೋಸ್ಕರ ಕಟ್ಟಿರೋ ಅಂಥ ಕೋಟೆ. ನೀವೆಲ್ಲ ಒಂದು ಸಲ ಬಂದು ನೋಡ್ಕೊಳ್ಳಿ. ಒಂದು ತುಂಬ ಚೆನ್ನಾಗಿದೆ. ಸ್ಟಾರ್ ಥರ ಬಂದಿರೋದಂದರೆ ಚಿತ್ರ ಬಿಡಿಸೋದಕ್ಕೆ ಕಷ್ಟ. ಈಗ ಅಂಥ ಒಂದು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂದರೆ ಯಾವ ಥರ ಪ್ಲ್ಯಾನಿಂಗು, ಯಾವ ಥರ ಇಂಜಿನಿಯರ್ಗಳಾಗಿದ್ರಲ್ವ. ಈಗ ಹೊರಗಡೆ ಎಂಟ್ರೆನ್ಸ್ ಇದು, ಈಗ ಎಕ್ಸಿಟ್ ಆಗ್ತಾಯಿದ್ದೀವಿ. ಒಂದೇ ಎಂಟ್ರೆನ್ಸು ಎಕ್ಸಿಟ್ ಎಲ್ಲ ಒಂದೇ. ಹೊರಗಡೆ ಗೇಟ್ ಹಾಕಿದ್ರು ಸೋಕ್ಲು ಓಪನ್ ಮಾಡಿ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದೀವಿ ನೋಡಿ. ಇದು ಮೆಟ್ಲು ಇಳ್ಕೊಂಡು ಹೊರಗಡೆ ಹೋದರೆ ಆಯಿತು, ಮಂಜರಾಬಾದ್ ಕೋಟೆ ಫಿನಿಶ್. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ನನ್ನ ಒಂದು ಚಾನಲ್ನ ನೋಡ್ತಾ ಇರೋರು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ತಾರೆ, ಈ ಒಂದು ವಿಡಿಯೋ ಇದೆ ಅಂತ ತೋರಿಸಿ. ಹಾಗೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕನ್ಸ್ಟ್ರಕ್ಷನು. ಇದು ಎಲ್ಲೂ ಇಲ್ಲ, ಇದು ಈ ಥರ ಪ್ರಪಂಚದಲ್ಲೇ ಇಲ್ವಂತೆ. ಆ ಥರ ಒಂದು ಮಂಜರಾಬಾದ್ ಕೋಟೆ ಇದೆ. ನೀವೆಲ್ಲ ಬಂದು ನೋಡಿ ನೋಡಿ ಅಲ್ವಾ. ಓಕೆ, thank you. ಈ ವಿಡಿಯೋ ನೋಡ್ತಾ ಇರೋದಕ್ಕೆ thank you ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. Okay, bye.